ಈ ಥರ ಕುಬೇರ ರಂಗೋಲಿ ಹಾಕೋಬೇಕು. ಕುಬೇರ ರಂಗೋಲಿ ಹಾಕಿ ಆ ಕಡೆ ಈ ಕಡೆ ಶಂಖ ಚಕ್ರ ಹಾಕಿಕೊಳ್ಬೇಕು.
ಹ್ಞೂ.
ಈ ಥರ ಫಸ್ಟ್ ಫೋಟೋಗೆ ಪೂಜೆ ಮಾಡ್ಕೋಬೇಕು. ಇದು ಕುಬೇರ ಲಕ್ಷ್ಮಿ ಫೋಟೋ, ಇದು ಧನತ್ರಯೋದಶಿ ಫೋಟೋ. ಈ ಥರ ಒಂದು ಗಿಂಡಿ ತೊಗೋಬೇಕು, ಅದ್ರ ತುಂಬ ರೊಕ್ಕ ಹಾಕಬೇಕು. ಮೂರು ಬೊಕ್ಷಿ ಹಾಕಿ ಮೂರು ಬೊಕ್ಷಿ ಹಾಕಿದರೆ ಅದು ತುಂಬಬೇಕು. ನಾನು ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ. ಇದು ಮೂರು ಬೊಕ್ಷಿ ಹಾಕಿದರೆ ಫುಲ್ ತುಂಬಬೇಕು. ಇದ್ರ ಮೇಲೆ ಈ ಥರ ಪ್ಲೇಟ್ ಇಡಬೇಕು. ಈ ಥರ ಲಕ್ಷ್ಮೀ ಮೂರ್ತಿನ ಈ ಕಳಸದ ಮೇಲೆ ಇಡಬೇಕು. ಈ ಥರ ಇಟ್ಟು ಅದಕ್ಕೆ ಗಂಧ, ಅಕ್ಷತೆ, ಹೂವು ಎಲ್ಲ ಏರಿಸ್ಬೇಕು. ಆರು ಕಾಯಿನು, ಆರು ಆರು ಕಮಲದ ಬೀಜ ಮತ್ತು ಈ ಥರ ಕುಬೇರ ಲಕ್ಷ್ಮಿ ಫೋಟೋ ಪೂಜೆಯನ್ನು ಮಾಡಬೇಕು. ಇದು ಧನತ್ರಯೋದಶಿ ಪೂಜೆ. ಇವಕ್ಕೂ ಎಲ್ಲ ಎಲ್ಲ ಹಾಲಿನಲ್ಲಿ ಮತ್ತು ಅರಿಶಿನ ನೀರಿನಲ್ಲಿ ತೊಳೆದು ಇವಕ್ಕೂ ಎಲ್ಲ ಇಬತ್ತಿ ಮತ್ತು ಕುಂಕುಮಗಳನ್ನು ಗಂಧ, ಅಕ್ಷತೆ, ಕುಂಕುಮ, ಅರಿಶಿನ ಎಲ್ಲ ಏರಿಸ್ಬೇಕು. ಇದು ಕವಡೆ, ಚಕ್ರ, ಕಾಯಿನು ಮತ್ತು ಲಕ್ಷ್ಮೀ ಬೀಜ, ಕಮಲದ ಬೀಜ. ಇವಕ್ಕಿಷ್ಟು ಇಬತ್ತಿ, ಕುಂಕುಮ, ಹಾಲು ಮತ್ತು ಅರಿಶಿನ ನೀರದಲ್ಲಿ ಅಭಿಷೇಕ ಮಾಡಿ ನಂತರ ಇವನ್ನ ಈ ಥರ ಅರಿಶಿನ, ಕುಂಕುಮ ಮತ್ತು ಗಂಧದಿಂದ ಪೂಜೆ ಮಾಡಬೇಕು. ಇದಕ್ಕೆಲ್ಲ ಗಂಧ, ಹೂವು, ಅಕ್ಷತೆಯಿಂದ ಐದು ಥರ ಹಣ್ಣು ಅಥವಾ ಐದು ಬಾಳೆಹಣ್ಣನ್ನು ಇಡಬೇಕು. ಈ ಥರ ಲಕ್ಷ್ಮಿಗೆ ಹೂಗಳನ್ನು ಏರಿಸಬೇಕು. ನಿಮಗೆ ಅಷ್ಟೋತ್ತರದಿಂದ ಪೂಜೆ ಮಾಡಬೇಕು. ಈ ಥರ ಬಳೆಗಳು ಸಿಗ್ತವೆ. ಇಲ್ಲಿ ಒಂದು ಕುಂಕುಮದ ಪ್ಲೇಟ್ ಅಥವಾ ಏನಾದರೂ ಇಟ್ಕೊಂಡು ಈ ಬಳೆಗಳಿಂದ ಅಥವಾ ಕುಂಕುಮದಿಂದ ಅಷ್ಟೋತ್ತರ ಪೂಜೆಯನ್ನು ಮಾಡಬೇಕು. ವಿಕೃತಿ ನಮಃ ಅಂತ ಅದನ್ನು ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ. ಈ ಥರ ಪೂಜೆ ಮಾಡಿ ಗಂಧ, ಧೂಪ, ದೀಪದಿಂದ ಪೂಜೆ ಮಾಡಬೇಕು.
ಈ ಥರ ಏರಿಸಿ ಆಮೇಲೆ ಇವಕ್ಕೆ ಜಗ್ಗೆ ಗೆಜ್ಜೆ ವಸ್ತ್ರ, ಹೂವು, ಅಕ್ಷತೆ, ಗಣಪತಿ ಪೂಜೆ ಮಾಡ್ಕೊಂಡು ಇವೆಲ್ಲ ಪೂಜೆ ಮಾಡಬೇಕು. ಪೂಜೆ ಮಾಡಿ ನಿಮ್ಗೆ ಏನು ನಿಗುತ್ತೋ ಅದನ್ನು ಎಡೆ ಮಾಡಬೇಕು. ಹಾಲು ಹಾಲಾದರೂ ಹಾಲು ಸಕ್ಕರೆ ಆಗಲಿ ಅಥವಾ ಪಾಯಸ ಮಾಡಿ ಎಡೆ ಮಾಡಬೇಕು. ಈ ಥರ ಎಲ್ಲ ಗಣಪತಿ ಪೂಜೆ ಮಾಡ್ಕೊಂಡು ಆಮೇಲೆ ಲಕ್ಷ್ಮೀ ಪೂಜೆ ಮಾಡಬೇಕು. ಇದಕ್ಕೆ ಕಾಲುಂಗುರ, ಪಿಲ್ಲೆ ಎಲ್ಲ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲವನ್ನು ಏರಿಸಿ ಆಮೇಲೆ ಅಷ್ಟೋತ್ತರದಿಂದ ಪೂಜೆ ಮಾಡಬೇಕು. ಲಕ್ಷ್ಮೀ ಅಷ್ಟೋತ್ತರ ಹೇಳ್ತಾ ಇಲ್ಲಿ ಕೆಳಗಿಟ್ಟು ಕುಂಕುಮಾರ್ಚನೆಯನ್ನು ಮಾಡಬಾರ್ದು, ಅಥವಾ ಒಂದು ಹೂವು ಹಿಡಿದು ಕುಂಕುಮಾರ್ಚನೆ ಹೇಳಿ ಹೂವು ಎರಚಿಬಿಟ್ರೆ ಆಯಿತು ಪೂಜೆ. ನಮಸ್ತೆ ನೋಡಿದಲ್ಲಿ ಮತ್ತೆ ಸಿಗುತ್ತೆ.